ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಈಗ ಪೂಜ್ಯ ಸದಾಶಿವ ಶ್ರೀಗಳವರಿಂದ ಭಕ್ತಿಯ ನುಡಿಗಳು.
ಆರಾಧ್ಯ ದೈವನಾಗಿರುವ ಮಹಾತ್ಮ ಕೊತ್ತಲ ಬಸವೇಶ್ವರನಲ್ಲಿ ನತಮಸ್ತಕನಾಗಿ ಇವತ್ತಿನ ಗುರುವಂದನಾ ಮತ್ತು ಆರುನೂರ ತೊಂಬತ್ತೆಂಟನೇ ತುಲಾಭಾರದ ಕೇಂದ್ರ ಬಿಂದುಗಳು ಕಲ್ಯಾಣ ನಾಡಿನ ನಡೆದಾಡುವ ಭಗವಂತ, ತ್ರಿವಿಧ ದಾಸೋಹಿಗಳು, ಸದ್ಧರ್ಮ ಶಿಖಾಮಣಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು, ಸಾಹಿತ್ಯ ಲೋಕದ ಪೋಷಕರು, ಕಲಾ ಪೋಷಕರು, ಹಾಗೆ ಈ ನಾಡಿನಲ್ಲಿರುವಂಥ ಅತ್ಯಂತ ಸಮಾಜದ ಕಟ್ಟಕಡೆಯ ಮನುಷ್ಯನನ್ನು ಪ್ರೀತಿಯಿಂದ ಕಾಣುವ ಪ್ರೀತಿಯ ಮಂದಿರದ ಮೂರ್ತಿಗಳಾಗಿರುವಂಥ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಶ್ರೀಚರಣಕ್ಕೆ ಅನಂತ ಕೋಟಿಯ ಭಕ್ತಿಯ ನಮನ ಸಮರ್ಪಣೆ ಮಾಡಿ, ಇವತ್ತಿನ ಈ ಕಾರ್ಯಕ್ರಮದ ವೇದಿಕೆಯಲ್ಲಿರುವಂಥ ನಮ್ಮವರೇ ಆತ್ಮೀಯರಾದ ಪರಮಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಪಂಚಾಕ್ಷರ ಮಹಾಸ್ವಾಮೀಜಿಯವರಲ್ಲಿ ಕೂಡ ಭಕ್ತಿಯ ನಮನಗಳನ್ನು ಸಮರ್ಪಣೆ ಮಾಡುತ್ತಾ, ಹಾಗೆ ವೇದಿಕೆ ಮೇಲಿರುವಂಥ ಕರ್ನಾಟಕ ಸರ್ಕಾರದ ಮಾನ್ಯ ಸಚಿವರಾದ ವೈದ್ಯಕೀಯ ಶಿಕ್ಷಣ ಸಚಿವರಾಗಿರುವಂಥ ನಮ್ಮ ಮತಕ್ಷೇತ್ರದ ಶಾಸಕರೂ ಆಗಿರುವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಉಡ್ಗೆಯವರಿಗೂ ಕೂಡ ವಂದನೆಗಳನ್ನು ಸಲ್ಲಿಸುತ್ತಾ, ನೆರೆದಿರುವಂಥ ಎಲ್ಲ ಸೇಡಂ ತಾಲೂಕಿನ ಹಾರಕೂಡ ಮಠದ ಸಮಸ್ತ ಸದ್ಭಕ್ತರಿಗೂ, ಇಲ್ಲಿಯ ಈ ಕಾರ್ಯಕ್ರಮದ ಆಯೋಜಕರಿಗೂ, ಹಿರಿಯರಿಗೂ, ತಾಯಂದಿರಿಗೂ, ಮಾಧ್ಯಮದ ಮಿತ್ರರಿಗೂ ಎಲ್ಲರಿಗೂ ಕೂಡ ಶರಣ ಶರಣಾರ್ಥಿಗಳು. ಅಪ್ಪವರು ಮರಳಿ ನಮ್ಮೂರಿಗೆ ಬಂದಿದ್ದಾರೆ ಅನ್ನುವಂಥ ಹೆಮ್ಮೆಯಿಂದ ಮೊದಲಿಗೆ ಒಬ್ಬ ಭಕ್ತರ ಸೇವೆಯನ್ನು ಮಾಡಿದರು. ಇವತ್ತು ಕಲ್ಯಾಣ ನಾಡಿನ ಆದ್ಯಂತ ಪ್ರತಿ ಊರಿನಲ್ಲಿ ಪ್ರತಿ ಒಂದು ದಿವಸ ಜಾತ್ರೆ ನಡೀತಾ ಇದೆ. ಅದು ಯಾವ ಜಾತ್ರೆ ಅಂದ್ರೆ ಹಾರಕೂಡ ಮಠದ ಜಾತ್ರೆ ನಡೀತಾ ಇದೆ. ಪ್ರತಿ ಒಂದು ದಿವಸ ಸಾರೋಟದ ಉತ್ಸವ ಇರುತ್ತೆ ಮತ್ತು ವಿಶೇಷವಾದಂಥ ದಾನಿಗಳಿಗೆ, ದಾಸೋಹಿಗಳಿಗೆ ಗುರುವಿನ ಆಶೀರ್ವಾದ ಇರುತ್ತೆ, ಗುರುರಕ್ಷೆ ಇರುತ್ತೆ. ಗುರುವಂದನೆ ಅನ್ನುವುದು ನೆಪ, ಆದರೆ ಅವರನ್ನು ನೋಡಿ ನಮ್ಮ ಕಣ್ಣು ಮನಸ್ಸು ತುಂಬಿಕೊಳ್ಳುವುದು ಒಂದು ರೀತಿಯ ಅತ್ಯಂತ ಸಂತೋಷದಾಯಕವಾದಂಥ ಕ್ಷಣ. ಅದರಲ್ಲಿ ಶ್ರಾವಣ ಮಾಸದಲ್ಲಿ ಸೇಡಂ ನಗರಕ್ಕೆ ಸಿಕ್ಕಿರುವುದು ಬಹಳ ಅತ್ಯಂತ ವಿಶೇಷವಾದದ್ದು ಅಂತ ನಾನು ಹೆಮ್ಮೆಯಿಂದ ಹೇಳೋದಕ್ಕೆ ಬರ್ತೇನೆ, ಇಚ್ಛೆ ಪಡ್ತೇನೆ.
ಅವರು ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಮಾಸ್ಟರ್ ಆಫ್ ಆರ್ಟ್ಸನ್ನು ಮುಗಿಸಿ ಬಂದ ಮೇಲೆ ಸ್ವಗ್ರಾಮವಾಗಿರುವಂಥ ಹಾರ್ಕೋಡದಲ್ಲಿ ಅವರ ಅಧ್ಯಯನವನ್ನು, ಪ್ರೈಮರಿ ಶಿಕ್ಷಣವನ್ನು ಮುಗಿಸಿ, ಪ್ರೌಢ ಶಿಕ್ಷಣವನ್ನು ಶರಣಬಸವೇಶ್ವರ ವಿದ್ಯೆ ವಿದ್ಯಾಲಯದಲ್ಲಿ ಮುಗಿಸಿ, ಕರ್ನಾಟಕ ಯೂನಿವರ್ಸಿಟಿಯಿಂದ master of arts M A ಅನ್ನು ಮುಗಿಸಿದ ಮೇಲೆ ಅವರಿಗೆ ಭಾಳಷ್ಟು ಮಠಗಳು ಹುಡುಕೊಂಡು ಬಂದಿದ್ದು. ಅವರು ನೋಡೋದಕ್ಕಷ್ಟೇ ಸುಂದರವಾಗಿಲ್ಲ, ಅವರ ಹೃದಯವೂ ಕೂಡ ಅಷ್ಟೇ ಸುಂದರವಾಗಿದೆ. ಅದನ್ನು ಭಾಳ ಹತ್ತಿರದಿಂದ ನೋಡಿದವರಿಗೆ ಗೊತ್ತಾಗುತ್ತೆ. ಒಬ್ಬ ಜೋಗತಿ ಬಂದಳು ಕೂಡ ಆಕೆಯಲ್ಲಿರುವಂಥ ನಾದವನ್ನು ತಮ್ಮ ಹತ್ರ ಇಟ್ಕೊಂಡು ಅದನ್ನು ಬಾರಿಸಿ ಆಕೆಗೆ ಸಂತೋಷ ಪಡಿಸಿ ತಾವು ಸಂತೋಷ ಪಡುವಂಥ ಮಗುವಿನ ಹೃದಯ ಇರುವಂಥವರು ಡಾಕ್ಟರ್ ಚನ್ನವೀರ ಶಿವಾಚಾರ್ಯ. ಬಹಳ ಮಂದಿ ನೀವು ಆಲೋಚನೆಯನ್ನು ಮಾಡಬೇಕು. ಬಹಳ ಕಲ್ತವರೆಲ್ಲ ದಕ್ಷಿಣ ಕರ್ನಾಟಕ, ವಿದೇಶಕ್ಕೆ, ಬೇರೆ ರಾಜ್ಯಕ್ಕೆ ಹೋಗ್ಬಿಡ್ತಾರೆ. ಸ್ವಂತ ಊರಿಗೆ ಬರೋದು ಬಹಳ ಕಷ್ಟ. ಹರಣ ಕೂಟವಾಗಿರುವಂಥ ಹಾರಕೂಡ ಗ್ರಾಮಕ್ಕೆ ಅವರು ವಾಪಸ್ ಬರಬೇಕಾದ್ರೆ ಹುಬ್ಬಳ್ಳಿ ಆವತ್ತಿನ ಜಗದ್ಗುರುಗಳು ಇಲ್ಲೇ ಇದ್ಬಿಡ್ರಿ, ಹುಬ್ಬಳ್ಳಿಗೆ ಹುಬ್ಬಳ್ಳಿ ಮಠನ ಬಿಟ್ಟು ಕೊಡ್ತೀವಿ ಅಂತಂದ್ರೆ ನಮಗೆ ಅನ್ನವನ್ನು ಕೊಟ್ಟವರು, ನಮ್ಮ ಜೋಪಾನ ಮಾಡಿದವರು, ನಮ್ಗೆ ಪ್ರೀತಿಯನ್ನು ತುಂಬಿದವರು ಕಲ್ಯಾಣ ನಾಡಿನ ಕಲ್ಯಾಣ ಕರ್ನಾಟಕದ ಜನ. ಅದಕ್ಕೆ ಅವರು ಸೇವೆ ಮಾಡೋದಕ್ಕೆ ನಾನು ಗುರುವಾಗಿ ಅಲ್ಲಿ ಹೋಗ್ತೀನಿ, ಇಲ್ಲಿ ಇರಂಗಿಲ್ಲ ಅಂತ ವಾಪಸ್ ಬಂದ್ರಂತವ್ರು. ಭಾಳ ಇವತ್ತಿಗೂ ಅವಿಸ್ಮರಣೀಯವಾದಂಥ ಮೂರು ಸಾವಿರ ಮಠದ ಇತಿಹಾಸದಲ್ಲಿ ಇದೆ ಇದು. ಅಂದ್ರೆ ದುಂಬಾಲು ಬೀಳ್ತಾರೆ, ನಾ ಮಠಾಧಿಪತಿ ಹಾಕಿನಿ, ನಾ ಜಗದ್ಗುರು ಹಾಕಿನಿ ಅಂತ ದುಂಬಾಲು ಬೀಳ್ತಾರೆ ಭಾಳ ಮಂದಿ, ನನಗೆ ಮಾಡ್ರಿ, ನನಗೆ ಮಾಡ್ರಿ, ನನಗೆ ಮಾಡ್ರಿ ಅಂತಂದು. ಇಪ್ಪತ್ತೊಂದು ಇಪ್ಪತ್ತೆರಡು ವಯಸ್ಸಿಗೆ ಅವರ ಸಾಹಿತ್ಯದ ಬರವಣಿಗೆ, ಅವರ ಓದು, ಅವರ ಚಾಕುಚಕ್ಕತೆ ಎಲ್ಲವನ್ನ ಮನಗಂಡಂತ ಅವತ್ತಿನ ಹುಬ್ಬಳ್ಳಿಯ ಮೂರು ಸಾವಿರ ಮಠದ ಜಗದ್ಗುರು ಗಂಗಾಧರ ರಾಜಯೋಗೇಂದ್ರ ಮಹಾಸ್ವಾಮಿಗಳು ತಮ್ಮ ಸ್ಥಾನವನ್ನು ಬಿಟ್ಟು ಕೊಡ್ತೀವಂದ್ರೆ ನಮಗೆ ಮಠಾಧಿಪತಿ ಜಗದ್ಗುರುಗಳು ಆಗೋದಕ್ಕಿಂತ ಹಾರಕೂಡ ಮಠದ ಭಕ್ತರೇ ಸರ್ವಶ್ರೇಷ್ಠ ಅಂತ ವಾಪಸ್ ಬಂದವರು ಡಾಕ್ಟರ್ ಚನ್ನವೀರ ಶಿವಾಚಾರ್ಯ. ಅಂದ್ರೆ ಮಠದ ಅಧಿಪತ್ಯಕ್ಕಿಂತಲೂ ಮಠದ ಆಸ್ತಿಗಿಂತಲೂ ಯಾರು ದೊಡ್ಡವರು ಅಂದ್ರೆ ಭಕ್ತರೇ ಮಠದ ಆಸ್ತಿ ಅನ್ನುವಂಥ ಪದ ಅವರ ಹೃದಯದ ಮಾತುಗಳು. ಹಾಗಾಗಿ ಇವತ್ತು ಪ್ರತಿ ಹಳ್ಳಿಯಲ್ಲಿ, ಪರಿ ಪ್ರತಿ ನಗರದಲ್ಲಿ, ತಾಲೂಕಾ ಕೇಂದ್ರದಲ್ಲಿ ಅವರ ಜಾತ್ರೆ ನಡೀತದೆ. ಜಾತ್ರೆ ಇದು ಬಹಳ ವಿಶೇಷವಾದಂಥ ಜಾತ್ರೆ. ಆ ಜಾತ್ರೆಯಲ್ಲಿ ಭಾಗಿಯಾಗೋರು ಧನ್ಯರು ಅನ್ನುವಂಥದ್ದು. ಯಾವುದೇ ಒಬ್ಬ ಸಾಹಿತ್ಯ ಹೋಗ್ಲಿ, ಒಬ್ಬ ಕಲಾವಿದ ಹೋಗ್ಲಿ, ಒಬ್ಬ ಸಣ್ಣದಾದಂಥ ಯುವಯತಿಗಳು ನಮ್ಮಂಥವ್ರು ಹೋಗ್ಲಿ, ಅವರನ್ನ ಬಹಳ ಪ್ರೀತಿಯಿಂದ ಮಾತನಾಡಿಸಿ ತಾವು ಕೂಡುವ ಸ್ಥಳದಲ್ಲಿ ಗದ್ದಿಗೆಯಲ್ಲಿ ಕೂಡಿಸಿ ಅವ್ರ ಪೂಜೆ ಮಾಡಿಸಿ ಪ್ರಸಾದ ಮಾಡಿಸ್ತಾರ. ಮತ್ತು ಬಹಳ ವಿಶೇಷವಾಗಿ ನೋಡಿದ್ದು ನಾನು ಏನಪ್ಪ ಅಂದ್ರೆ, ಕರ್ಬಸಾಯಿ ಅಜ್ಜವರು ಇಡೀ ಕುಟುಂಬಕ್ಕೇ ಆ ರೀತಿಯಾದಂಥ ಸಂಸ್ಕಾರವನ್ನು ಕೊಟ್ರೇನು ಅನ್ನುವಂಥ ಭಾಳ ಹೆಮ್ಮೆಯಿಂದ ಹೇಳಬೇಕಾಗತ್ತೆ. ಯಾಕಂದ್ರೆ ಅಪ್ಪವರು ಇಷ್ಟು ಎತ್ತರಕ್ಕೆ ಬೆಳೆದಿದ್ದಾರೆ ಅಂದರೆ ಅವ್ರ ಪೂರ್ವಾಶ್ರಮದ ತಂದೆಯವರು ಕರಬಸ ಅಜ್ಜವರು ಅವರ ಮಕ್ಕಳೆಲ್ಲರಿಗೂ ಕೂಡ ಒಳ್ಳೆಯ ಉತ್ತಮವಾದಂಥ ನೈತಿಕ ಮೌಲ್ಯವನ್ನು, ಅದರಲ್ಲಿ ಸಂಸ್ಕಾರವನ್ನು, ಮತ್ತು ಎಷ್ಟೇ ತಡ ಮಾಡಿ ಹೋದರೂ ಅವ್ರ ತಂದೆಯವರು ಕರಬಸ ಅಜ್ಜವರು ಅವ್ರ ಮಕ್ಕೊಂಡವ್ರನ್ನ ಎಬ್ಬಿಸಿ ಎಬ್ಬಿಸಿ, ಏ ಊಟ ಮಾಡ್ಯಾರ ಇಲ್ಲಿ ಕೇಳ್ರಿ ಅವ್ರಿಗೆ, ಊಟ ಮಾಡಿಲ್ಲ ಅಂದ್ರೆ ದಾಸೋಹ ಮುಚ್ಚುದೈತಿ, ಊಟ ಮಾಡಿ ಬಂದ್ ಬೇಕಾದ್ರೆ ಮಕ್ಕೋರಿ, ಅಪ್ಪವ್ರು ಬರೋದು ತಡ ಆಗತ್ತೆ. ಯಾವ ಊರವರು, ಏನು ಕಲ್ತೀರಿ, ಏನು ಬಸ್ ತೊಗೊಂಬಂದಿರ, ಏನು ಕಾರಿಗೆ ಬಂದಿರ, ಏನು ಟೂ ವೀಲರ್ ತೊಗೊಂಬಂದಿರ, ಎಲ್ಲವನ್ನ ಕೇಳಿ. ನಾನು ಎರಡು ಸಾವಿರದ ಆರನೇ ಇಸ್ವಿಗೆ ಅವ್ರ ಹತ್ರ ಹೋದಾಗ ಸರಿಸುಮಾರು ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು. ನಾವು ಹೋದ ತಕ್ಷಣ ನಮಗೆ ಹಾಗೆ ಮಾತಾಡ್ಸ್ತಾರ ಅಂತ ಅನಿಸ್ತಿತ್ತು ನನಗೆ. ನಾವು ಸನ್ಯಾಸಿಗಳಿದ್ದೀವಪ್ಪ, ಅದಕ್ಕೆ ಮಾತಾಡ್ಸ್ತಿರ್ಬೋದು ಅಂತಂದು. ಅವ್ರ ಪುಟ್ಟದಾದ ಬೆತ್ತವನ್ನು ಬಡಿಗೆಯನ್ನು ಹಿಡ್ಕೊಂಡು ಎಲ್ಲ ಅಡ್ಡಾಡಿ ಗಟ್ಟಿಗೆ ಸುತ್ತ ಮಲಗಿರುವಂಥ ಎಲ್ಲ ಎಲ್ಲರಿಗೂ ಮುಟ್ಟಿ ಮುಟ್ಟಿ ಎಬ್ಬಿಸ್ತಿದ್ರು. ಆ ಬೆತ್ತ ತೊಗೊಂಡು ಹಿಂಗೆ ಮುಟ್ಟಿ. ಆ ಏನಪ್ಪ ಇವತ್ತು ಯಾರಿಗಾರ ಒಂದು ಒಳ್ಳೆ ಕೆಲಸ ಮಾಡಂತ ಜವಾಬ್ದಾರಿ ಕೊಟ್ವಿ ಅಂದ್ರೆ ಅವ ಮತ್ತೊಬ್ರಿಗೆ ಹೇಳಿ ಮಕ್ಕೊಂಡ್ಬಿಡ್ತಾನ. ಆದ್ರೆ ಅಷ್ಟು ಹಿರಿಯ ಜೀವ, ಎಪ್ಪತ್ತು ವಯಸ್ಸು ದಾಟಿದಂಥ ಹಿರಿಯ ಜೀವ ಎಲ್ಲರನ್ನ ಉಣಿಸ್ಬೇಕನ್ನುವಂಥ ಪರಿ ಐತಲ್ಲ ಆ ಮಾತೃ ಹೃದಯ. ಆ ಮಾತೃ ಹೃದಯ ಇವತ್ತಿಗೆ ನಮಗ್ ನೋಡಾಕ ಚನ್ನಬಸವ ಶಿವಯೋಗಿಗಳ ತಪಸ್ಸಿನ ಶಕ್ತಿ, ಕರಿಬಸವ ಅಜ್ಜನವರ ಸೇವಾ ಶಕ್ತಿ ಎರಡನ್ನೂ ಇಮ್ಮಡಿಗೊಳಿಸುವಂತ ಶಕ್ತಿ ಇರುವಂಥದ್ದು, ನಮಗೆ ಮಾರ್ಗದರ್ಶನವನ್ನು ಮಾಡ್ತಿರುವಂಥದ್ದು ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು. ಚನ್ನವೀರ ಶಿವಾಚಾರ್ಯ ಹಾರಕೂಡ ಅಂದ್ರೆ ಏನೂ ಇಲ್ಲ ಅಂತಿದ್ರು ಒಂದು ಕಾಲಖಂಡದಲ್ಲಿ. ಅವ್ರು ಬಹಳ ಪ್ರಸಾದ ಕುಂತಾಗ ಸಂತೋಷದಿಂದ ಮಾತನಾಡುವಾಗ ಏನೂ ಇಲ್ಲ ಅಂತಿದ್ರು. ಎಲ್ಲೈತಿ ನೆಲದ ಮರೆ ನಿಧಾನದಂತೆ ಅಂತಾರ, ಭೂಮಿ ಒಳಗೆ ಹೊನ್ನೈತಂತಾರ, ಎಲ್ಲಾ ಸಂಪತ್ತು ಭೂಮಿ ಒಳಗೆ ಐತಂತಾರ, ಹಾರ್ಕೋಡದೊಳಗನೆ ಎಲ್ಲಾ ಸಂಪತ್ತು ಐತೆ ಅಂತ ಮತ್ತೆ ತೋರಿಸಿದವರು ಡಾಕ್ಟರ್ ಚನ್ನವೀರ ಶಿವಾಚಾರ್ಯ. ಡಾಕ್ಟರ್ ಚನ್ನವೀರ ಶಿವಾಚಾರ್ಯ. ನಮ್ ತುಲಾಭಾರ ಮಾಡ್ರಿ ಅಂತ ಹೇಳಿಲ್ಲ, ಗುರುವಂದನ ಮಾಡ್ರಿ ಅಂತ ಹೇಳಲ್ಲ, ಹುಟ್ಟಹಬ್ಬ ಮಾಡ್ರಿ ಅಂತ ಹೇಳಲ್ಲ. ಆದ್ರೆ ನಾವೇನ್ರ ಕಾರ್ಯಕ್ರಮ ಮಾಡ್ತೀವಿ ಅಂತ ಕೇಳಿದ್ರ, ಏ ಬರ್ರಿ ನಮ್ಮ ಮಠಕ್ಕೆ ಬರ್ರಿ ಮಾಡೋಣ ಅಲ್ಲಿ ಅಂತಾರ. ಲಗ್ನ ಮಾಡೋ ಸಂಬಂಧ ಲಗ್ನ ಕರಿಯಕ್ ಹೋಗ್ತಾರ ಭಾಳ ಮಂದಿ ಭಕ್ತರು. ಏ ಅಲ್ಲಿ ಏನ್ ಮಾಡ್ತಿದ್ದಿ, ಸೋಮವಾರ ಇಲ್ಲೇ ಬಂದ್ಬಿಡು, ನಾ ಇನ್ನೂ ಇಲ್ಲೇ ಇರ್ತೀನಿ, ಜೋರ್ದಾರ್ ಎಲ್ಲರಿಗೂ ಬುಂದಿ ತುಪ್ಪ ಉಣಿಸಿ ಲಗ್ನ ಮಾಡೋ ನಿನ್ ಮಕ್ಕಳದ, ನೀ ಚಿಂತೆ ಮಾಡ್ಬೇಡ, ಇಲ್ಲೇ ಲಗ್ನ ಮಾಡು. ಅದ್ರ ಸಂಬಂಧ ಕಲ್ಯಾಣ ಮಂಟಪ ಕಟ್ಟಿ ಎಷ್ಟು ಮಂದಿ ಕರ್ಕೊಂಬರ್ತಿ ಕರ್ಕೊಂಬ, ಸಾವಿರ ಎರಡ್ ಸಾವಿರ ಅಂದ್ರೆ ತಮ್ಮ ಭಕ್ತರು ಅಂತಂದ್ರೆ ಅವರು ಸಂಪತ್ಭರಿತವಾಗಿ ಸಂತೋಷದಿಂದ ಇರ್ಬೇಕನ್ನುವಂಥ ಬಯಸುವಂಥ ಹೃದಯ ಅದು. ಹಾಗಾಗಿ ಅವರಿಗೆ ನಡೆದಾಡುವ ದೇವರು, ತ್ರಿವಿಧ ದಾಸೋಹ ಮೂರ್ತಿಗಳಂತ ಕರೀತಾರ. ಅಂತ ಪರಮ ಪೂಜ್ಯರು ಇವತ್ತು ಸೇಡಂ ನಗರಕ್ಕೆ ಬಂದಿದ್ದಾರೆ. ಇಡೀ ಗುರುವಂದನಾ ಮಹೋತ್ಸವ ಸಮಿತಿಯವರು ಬಸವರಾಜ್ ಗೌಡಪ್ಪನವರವರು, ನೀಲಕಂಠರಾವ್ ಪಾಟೀಲ್ರು, ಉಮೇಶ್ ಗೌಡರು, ರಾಜಶೇಖರ್ ನೀಲಂಗಿಯವರು, ಹಾಗೆ ನಮ್ಮ ಸುರೇಶ್ ಹುಡುಗಿಯವರು, ಪ್ರಕಾಶ್ ಹುಡುಗಿಯವರು, ಆ ನಂತರ ಕೊತ್ತಲ ಬಸವೇಶ್ವರ ಹೂವಿನ ಅಂಗಡಿಯವರು. ಯಾರು ಅಲಂಕಾರ ತಯಾರು ಮಾಡ್ತೀರಿ ಅಂತ ನಾವು ಮೀಟಿಂಗ್ನಲ್ಲಿ ಕೇಳಿದ್ರೆ ಆ ಹುಡುಗ ನಾನೇ ಸಾರೋಟ ತರ್ತೀನಿ, ಹೂವಿನ ಅಲಂಕಾರನ ಮಾಡ್ತೀನಿ, ತುಲಾಭಾರದ ಅಲಂಕಾರನೂ ಮಾಡ್ತೀನಿ, ವೇದಿಕೆನ ತಯಾರು ಮಾಡಿಕೊಡ್ತೀನಿ ರೀ, ನೀವೇನು ಚಿಂತೆ ಮಾಡಬಾರ್ದು. ಅಂದ್ರೆ ಎಲ್ಲರೂ ತಾ ಮುಂದೆ ನಾ ಮುಂದೆ ಅಂತ ಬಂದು ಸೇವೆಯನ್ನು ಮಾಡಿದಂಥವ್ರು ಜಗು ಹುಗಾರವರು. ಹೀಗೆ ಅವ್ರಿವ್ರು ಅನ್ನಂಗಿಲ್ಲ. ನಮ್ಮ ಬಾಂಜಿ ಮಾಸ್ಟರ್ ಐತಲ್ಲ, ಏನ್ರಿ ಎಲ್ಲ ಮಾಡಿಬಿಟ್ಟಾರಲ್ಲ ನಾವೇನು ಮಾಡೋದು ಅಂತ ಕೇಳಿದ್ರಂತವ್ರು. ಮತ್ ನೀ ಏನಾರ ಮಾಡಪ್ಪ ಅಂತಂದಂತಿತ್ತು ಸೋಮನ್ಗೌಡ ಪರಮ ಶಿಷ್ಯ ಅಪ್ಪವ್ರದು. ಅವಾಗ ಐತಲ್ಲ, ಚಿನ್ನದಂತ ಪೂಜ್ಯರಿಗೆ ಚಿನ್ನವನ್ನು ಇಡಬೇಕನ್ನೋದು ನನ್ನ ಇಚ್ಛೆ ಐತಿ, ನಾನು ಬಂಗಾರ ಇಡ್ತೀನಿ ಅಂದ್ರಂತ ಶಿವಶರಣಪ್ಪ ಬಾಂಜಿ ಮಾಸ್ಟರ್. ಮತ್ತೆ ಬಂಗಾರ ಎಷ್ಟೈತೆ ಅಂತ ಕೇಳಿದ್ರ ಆ ಬಂದೈತಂತಾರ, ಆದ್ರೆ ಹೋಗಿದ್ದು ಹಂಗೆ ಹೋಗೈತಿ. ನಾನು ಹೋಗಿ ಒಂದ್ ಎರಡು ಉಂಗುರ ಹಾಕ್ಸ್ಕೊಂಬಂದೀನಿ, ಮತ್ತೆ ಯಾರ್ಯಾರು ಹಾಕೊಂಬಂದಾರ ಗೊತ್ತಿಲ್ಲ, ನನಗಂತೂ ಪಕ್ಕ ನೆನಪದ. ನನಗೆ ಒಂದ್ ಒಂದೂವರೆ ಲಕ್ಷ ರೂಪಾಯ್ದು ಡೈಮಂಡ್ ರಿಂಗ್ ಇರುವಂಥ ಉಂಗುರವನ್ನ ಅವರು ನನಗೆ ಹಾಕಿದ್ದಾರೆ. ಎರಡು, ಅವ್ರ ಪೂಜ್ಯ ಗುರುಗಳ ಭಾವಚಿತ್ರವಿರುವಂಥ ಉಂಗುರವನ್ನು ಕೂಡ ಹಾಕಿದ್ದಾರೆ. ಅಂದ್ರೆ ಕೇವಲ ದೊಡ್ಡವರನ್ನು ಗೌರವಿಸ್ತಾರಂತ ನೀವು ತಿಳ್ಕೊಬೇಡ್ರಿ, ಸಮಾಜ ಕಟ್ಟ ಕಡೆಯ ಮನುಷ್ಯನ ಬದುಕಿಗೂ ಅವರ ಆಶ್ರಯವನ್ನು ಕೊಡ್ತಾರೆ. ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಮಾತಾಡ್ತಿದ್ರು, ಆ ಹುಡುಗಿಗೆ ಎಂ ಬಿ ಬಿ ಎಸ್ seat ಸಿಕ್ಕೈತ್ರಿ ಸ್ವಾಮಿಗಳ, ಅಲ್ಲೇ ಓದಿದ್ಲು, ನಾವು ಎಸ್ ಬಿ ಆರ್ ಕಳ್ಸಿದ್ವಿ, ಓದಿದ್ಲು, ಅಲ್ಲಿ ಫೀಸ್ ಎಲ್ಲ ಕಟ್ಟಿ, ನಾವೇನು ಕನ್ಸೆಷನ್ ಮಾಡಿಸಿಲ್ಲ, ಏನೈತಿ ಫೀಸ್ ಪೂರಾ ಕಟ್ಟಿವಿ. ಅವರು ತಮ್ಮ ಮಠದ ವತಿಯಿಂದ ಫೀಸ್ ಕಟ್ಟಾರ ಆ ಹುಡುಗಿದು. ಆಕಿ ಪಾಸ್ ಆಗ್ಯಾಳ, ಈಗ ನೀಟ್ ಬರೆಯಕತ್ತಾಳ, ಆಕಿ M B B S doctor ಅಕ್ಕಳ, doctor ನಮ್ಮ ಮಠದ ಶಿಷ್ಯಳು ಡಾಕ್ಟರ್ ಅಕ್ಕಳ ಅಂತ ಹೆಮ್ಮೆಯಿಂದ ಹೇಳ್ತಾರ. ಅಂದ್ರೆ ಆ ಆನಂದಕ್ಕೆ ಒಬ್ಬ ಹಳದ ತಂದೆ, ಒಬ್ಬ ತಾಯಿ ಎಷ್ಟು ಹೃದಯ ತುಂಬಿ ತಮ್ಮ ಮಾತುಗಳನ್ನು ಹಂಚ್ಕೊಂತಾರ, ಹಂಗೆ ಹಂಚಿಕೊಳ್ಳುವಂತ ಒಬ್ಬ ಪರಮ ಪೂಜ್ಯರು. ಅಂತ ಪರಮ ಪೂಜ್ಯರ ಗುರುವಂದನಾ ಮಹೋತ್ಸವದಲ್ಲಿ ನನಗೆ ಮಾತನಾಡಲು ಅವಕಾಶ ಕೊಟ್ಟಿರುವಂಥವ್ರು ಎಲ್ಲರಿಗೂ ಕೂಡ ಮತ್ತೊಮ್ಮೆ ಶರಣೆಂದು ನನ್ನ ಮಾತುಗಳಿಗೆ ವಿರಾಮ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.